ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳ್ಕೊಡ್ತಿದ್ದೀನಿ ಅಂತ ಅಂದರೆ, NSP ಸ್ಕಾಲರ್ಶಿಪ್ನ ಯಾವ ರೀತಿ ರಿನ್ಯೂವಲ್ ಮಾಡ್ಕೊಳ್ಬೇಕು, ಅದು ಕೂಡ ನಿಮ್ಮ ಫೋನಲ್ಲೇ ನೀವು ಯಾವ ರೀತಿ ರಿನ್ಯೂವಲ್ ಮಾಡ್ಕೊಳ್ಬೇಕು, ಅದು ಕೇವಲ 5 ನಿಮಿಷದಲ್ಲಿ ಯಾವ ರೀತಿ ರಿನ್ಯೂವಲ್ ಮಾಡ್ಕೊಳ್ಬೇಕು ಹೋದ ವರ್ಷ ಅಪ್ಲಿಕೇಶನ್ ಹಾಕಿದವರು ಅನ್ನೋದನ್ನ ಈ ವಿಡಿಯೋದಲ್ಲಿ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಿದ್ದೀನಿ. ಎಷ್ಟೋ ಜನ ತುಂಬ ಕಷ್ಟಪಟ್ಟು ಅದು ಇದು ಎಲ್ಲ ಮಾಡಿ ರಿನ್ಯೂವಲ್ ಮಾಡ್ಕೊಳ್ಳಿಕ್ಕಾಗಲ್ಲ. ಸೊ ಈ ವಿಡಿಯೋನ ನೋಡಿದ್ರೆ ನಿಮ್ಗೆ ಕ್ಲಾರಿಫಿಕೇಶನ್ 100% ಸಿಗುತ್ತೆ ಯಾವ ರೀತಿ ರಿನ್ಯೂವಲ್ ಮಾಡ್ಕೊಳ್ಬೇಕಂತ. ಸೊ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಹೋದ ವರ್ಷ ಯಾರು ಅಪ್ಲಿಕೇಶನ್ಗಳನ್ನು ಹಾಕಿದ್ದೀರಾ ವಿದ್ಯಾರ್ಥಿಗಳು, ರಿನ್ಯೂವಲ್ ಯಾರು ಇನ್ನೂ ಮಾಡ್ಕೊಳ್ಳಿಲ್ಲ, ಈ ಕೂಡಲೇ ಮಾಡ್ಕೊಳ್ಳಿ. ಕೇವಲ ಒಂದೇ ಒಂದು ತಿಂಗಳ ಇದೆ ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೆ ಟೈಮು. ಸೊ ಇವಾಗಲೇ ರಿನ್ಯೂವಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನಾನು ಯೂಟ್ಯೂಬ್ ಚಾನಲ್ನಲ್ಲಿ government job update, scholarship update, NSP, SSP ಮತ್ತು ಅಪ್ಲಿಕೇಶನ್ ಹಾಕುವ ರೀತಿ ಪ್ರತಿಯೊಂದನ್ನು ಕೂಡ ನಿಮಗೆ ಹೆಲ್ಪ್ ಆಗೋ ರೀತಿ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗೋ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಅಷ್ಟೇ ಅಲ್ಲದೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಂತ ಅಂದರೆ, ಈ NSP scholarship ಹಾಕುವಾಗ ಎಷ್ಟೋ ಜನಕ್ಕೆ ಲಾಗಿನ್ ಆಗೋದು, ಫಾರ್ಗೆಟ್ ಪಾಸ್ವರ್ಡ್ ಕೊಡೋದು ಎಲ್ಲ ಪ್ರಾಬ್ಲಮ್ ಬರ್ತಾ ಇದೆ. ಸೊ ಅವ್ರು ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡ್ಕೊಳ್ಬೋದು. ಸೊ ಇದರಲ್ಲಿ ರಿನ್ಯೂವಲ್ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಜಾಸ್ತಿ ತಡ ಮಾಡೋದು ಬೇಡ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಯಾವ ರೀತಿ ರಿನ್ಯೂವಲ್ ಮಾಡ್ಕೊಳ್ಬೇಕು ಬನ್ನಿ ಫ್ರೆಂಡ್ಸ್ ನೋಡೋಣ. Okay, let's go friends.
Friends, ಫಸ್ಟಿಗೆ ಕ್ರೋಮ್ ಬ್ರೌಸರ್ನಲ್ಲಿ ಜಸ್ಟ್ NSP ಅಂತ ನೀವು ಸರ್ಚ್ ಮಾಡಿ. ಸೊ NSP ಅಂತ ಸರ್ಚ್ ಮಾಡಿದ ತಕ್ಷಣ ಈ ರೀತಿ ಕ್ಲಿಕ್ ಮಾಡಿ, ಎಂಟರ್ ಕೊಡಿ. ಆಮೇಲೆ ಫಸ್ಟಿಗೆ ಕಾಣಿಸ್ತಿರೋ ಒಂದು ನ್ಯಾಷನಲ್ scholarship ಪೋರ್ಟಲ್ ಅಂತ ಇದೆ ಅಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಫಸ್ಟ್ ಕಾಣಿಸ್ತಿದೆ ಅಲ್ವಾ? ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ನಿಮಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಈ ರೀತಿ ಇಂಟರ್ಫೇಸ್ದಲ್ಲಿ ಫಸ್ಟಿಗೆ ಕಾಣಿಸ್ತಿರೋ ಸ್ಟೂಡೆಂಟ್ಸ್ ಅನ್ನೋ ಆಪ್ಷನ್ ಮೇಲೆ ಇದನ್ನು ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಮೂರನೇ ಆಪ್ಷನ್ ಕಾಣಿಸ್ತಿದೆ, ಅಪ್ಲೈ ಫಾರ್ scholarship ಅಂತ. ಇದ್ರ ಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಲೋಡಿಂಗ್ ಆಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮದು ರೆಫರೆನ್ಸ್ ನಂಬರ್ ಮತ್ತು ಪಾಸ್ವರ್ಡು, ಆಮೇಲೆ ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ ಮಾಡಬೇಕಾಗಿರುತ್ತೆ. ಅಕಸ್ಮಾತ್ ಏನಾದ್ರು ಪಾಸ್ವರ್ಡ್ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತ ಕೊಟ್ಟು ಪಾಸ್ವರ್ಡ್ನ ಸೆಟ್ ಮಾಡಿ ಆಮೇಲೆ ಲಾಗಿನ್ ಆಗ್ಬೋದು. ಸೊ ನೀವು ಹೋದ ವರ್ಷ ಹಾಕಿರೋ ಐಡಿನ ಈ ವರ್ಷ OTRದಲ್ಲಿ ರಿಜಿಸ್ಟ್ರೇಷನ್ ಇನ್ನೊಂದು ಸಲ ಮಾಡಿ ಹೊಸ ನಂಬರ್ ತೊಗೊಳ್ಳೋದಿರತ್ತೆ, ಅದು ಆಲ್ರೆಡಿ ಹೇಳಿದ್ದೀನಿ. ಆಮೇಲೆ ಲಾಗಿನ್ ಆಗಿ ಇಲ್ಲಿ ID password ಹಾಕಿ. ಸೊ ಲಾಗಿನ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಸಕ್ಸಸ್ಫುಲಿ ಅಂತ ಬಂದಮೇಲೆ ಇಲ್ಲಿ ನೋಡ್ಬೋದು, ಹೋದ ವರ್ಷ ಹಾಕಿರೋದು ಇಲ್ಲಿ ಈ ರೀತಿ ಬಂದಿರತ್ತೆ. ಸೊ ಇಲ್ಲಿ ರಿನಿವಲ್ ಅಂತ ಈ ರೀತಿ ಕಾಣಿಸುತ್ತೆ ನೋಡಿ, ರಿನಿವಲ್ ಅಂತ. ಸೊ ಅದ್ರ ಮುಂದ್ಗಡೆ ನೀವು ಲಾಸ್ಟಿಗೆ ಆ್ಯಕ್ಷನ್ ಪ್ರೊಸೀಡ್ ಅಂತ ಇರುತ್ತೆ, ಇದ್ರ ಮೇಲೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ನಾವು ರಿನಿವಲ್ ಮಾಡಬೇಕಂದ್ರೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಸ್ಕ್ರೋಲ್ ಮಾಡಬೇಕಾಗತ್ತೆ. ಸೊ ನಮ್ಮ ಡೀಟೇಲ್ಸ್ ಎಲ್ಲ ಬರುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ನೀವು ಹಾಸ್ಟೆಲರ್ ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್ ಕೊಡಿ, ನೋ ಇದ್ದರೆ ನೋ ಕೊಡಿ.
ಸೊ ಇವಾಗ ಅದೇ ರೀತಿ ಕೆಳಗಡೆ ಕ್ಲಾಸ್ ಸ್ಟಾರ್ಟ್ ಡೇ ಅಂತ ಕೇಳುತ್ತೆ. ಸೊ ನೀವು ಇವಾಗ ಪ್ರೆಸೆಂಟ್ ಸೆಮ್ ಯಾವ ಸೆಮ್ಮಲ್ಲಿ ಇದ್ದೀರಲ್ವ, ಆ ಸೆಮ್ಮಿಂದು ಕ್ಲಾಸ್ ಸ್ಟಾರ್ಟಿಂಗ್ ಡೇಟನ್ನು ಕೊಡಿ. ಕಾಲೇಜ್ ಸ್ಟಾರ್ಟಿಂಗ್ ಡೇಸ್ ರ್ಯಾಂಡಮಾಗಿ ಯಾವ್ದು ಕೊಟ್ಟರು ನಡೀತದೆ, ಪರ್ಫೆಕ್ಟಾಗಿ ಕೊಡಬೇಕನ್ನೋದೇನಿಲ್ಲ. ಆಮೇಲೆ ಪ್ರೀವಿಯಸ್ ಕ್ಲಾಸ್ ಪರ್ಸೆಂಟೇಜ್, ನಿಮ್ಮದು ಹೋದ ಸೆಮ್ಮು ಎಷ್ಟು ಪರ್ಸೆಂಟೇಜ್ ಆಗಿದೆ. ಎಕ್ಸಾಂಪಲ್ ಇವಾಗ ನೀವು ಥರ್ಡ್ ಸೆಮ್ ಅಂದರೆ ಸೆಕೆಂಡ್ ಇಯರ್ ಥರ್ಡ್ ಸೆಮ್ ಇದ್ದರೆ ಫಸ್ಟ್ ಸೆಮ್ಮಿಂದು ರಿಸಲ್ಟಿಂದ ಎಷ್ಟು ಪರ್ಸೆಂಟೇಜ್ ಆಗಿದೆ ಕ್ಯಾಲ್ಕುಲೇಷನ್ ಮಾಡಿ ಅಲ್ಲಿ ಹಾಕಿ. ಅದಾದಮೇಲೆ ನಿಮ್ಮದು ಕೆಳಗಡೆ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ, ಅಂದರೆ ನಿಮ್ಮ UUCMS ನಂಬರ್ನ ನೀವು ರೋಲ್ ನಂಬರ್ ಆಗಿರುತ್ತೆ ಅದು. ಸೊ ಅದನ್ನು ನೀವು ಫಿಲಪ್ ಮಾಡಿ. ಸೆಕ್ಷನ್ ಕೇಳುತ್ತೆ, ಸೆಕ್ಷನ್ ಹಾಕೋದು ಬೇಡ, ಬಿಟ್ಟಿಡಿ. ಬಿಟ್ಟಿಟ್ಟು ಕೆಳಗಡೆ ಸೇವ್ ಆ್ಯಂಡ್ ಡ್ರಾಫ್ಟ್ ಅಂತ ಇರುತ್ತೆ, ನೆಕ್ಸ್ಟ್ ಅಂತ ಇರುತ್ತೆ. ಸೊ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕೊಡಿ. ಆಮೇಲೆ ಸೇವ್ ಆಗುತ್ತೆ, ಓಕೆ ಅಂತ ಕೊಡಿ. ಸೊ ಇಲ್ಲಿ ನಿಮ್ಮ ಮಾರ್ಕ್ಸ್ ಕಾರ್ಡಿನ ಏನು ಪರ್ಸೆಂಟೇಜ್ ಹಾಕಿದ್ದೀರಲ್ವ, ಆ ಮಾರ್ಕ್ಸ್ ಕಾರ್ಡ್ನ ಒಂದು PDF ಅಲ್ಲಿ ಮಾಡಿ ಇಲ್ಲಿ ಅಪ್ಲೋಡ್ ಮಾಡೋದಾಗಿರುತ್ತೆ. ಸೊ ಆ ಮಾರ್ಕ್ಸ್ ಕಾರ್ಡ್ನ PDF ಮಾಡಿ ಅಪ್ಲೋಡ್ ಮಾಡಿ, ಸೇವ್ ಮಾಡಿ. ಸೇವ್ ಮಾಡಿಬಿಟ್ಟು ಫೈನಲ್ ಸಬ್ಮಿಟ್ ಅಂತ ಇರುತ್ತೆ, ಫೈನಲ್ ಸಬ್ಮಿಟ್ ಕೊಡಬೇಕಿರತ್ತೆ. ಇವಾಗ ನಾನು ಈ ರೀತಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ರೀತಿ ಅಪ್ಲೋಡ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಕಾಣಿಸ್ತಿರೋ, ಇವಾಗ ನೋಡಿ ಕೆಳಗಡೆ ನಿಮಗೆ ಕಾಣಿಸ್ತಿದೆ ಫೈನಲ್ ಸಬ್ಮಿಟ್ ಅಂತ. ಸೊ ಈ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಈ ರೀತಿ ಬರುತ್ತೆ. ಮತ್ತು ಎಸ್ ಅಂತ ಕೊಡಿ, ಫೈನಲ್ ಸಬ್ಮಿಟ್ ಸಕ್ಸಸ್ಫುಲ್ಲಿ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ರಿನ್ಯೂವಲ್ ಮಾಡೋದು ಏನು ಜಾಸ್ತಿ ಟೆನ್ಷನ್ ಇಲ್ಲ. ಇದೇ ರೀತಿ ರಿನ್ಯೂವಲ್ ಮಾಡೋದಾಗಿರುತ್ತೆ, ತುಂಬ ಸಿಂಪಲ್ ಆಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ OTRದಲ್ಲಿ ಹೊಸ IDನ ಪಡ್ಕೊಂಡು ಇಲ್ಲಿ ಲಾಗಿನ್ ಆಗಿ ಅಂತ ಹೇಳ್ತಾ, ನಾನು ಈ ಹಿಂದೆ ವಿಡಿಯೋನ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಈ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದರಿಂದ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಸೊ ಮುಂದಿನ ದಿನಗಳ ಕಾಲೇಜ್ ಯಾವುದೇ ಆಗಲಿ, ಯಾವುದೇ ವಿಚಾರ ಆಗಲಿ, ನಾನು ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದರಿಂದ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಜಾಬಿಂದೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ವಾಟ್ಸಪ್ ಗ್ರೂಪ್ ಲಿಂಕು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ, ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Okay, thank you friends, bye.